ಕರ್ನಾಟಕದಲ್ಲೇ ಕನ್ನಡ ಚಿತ್ರಗಳನ್ನ ಕೇಳುವವರಿರಲಿಲ್ಲ. ಎಂತಹ ಕನ್ನಡ ಸಿನಿಮಾಗಳೇ ಕೇವಲ 2-3 ವಾರಕ್ಕೆ ಎತ್ತಂಗಡಿ ಆಗಿರುವ ಉದಾಹರಣೆ ಇನ್ನೂ ನಮ್ಮ ಕಣ್ಣ ಮುಂದಿದೆ. ಅಂಥದ್ರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಹವಾ ಬರೀ ಕರ್ನಾಟಕದಲ್ಲಿ ಅಲ್ಲ, ಕರುನಾಡಿನ ಗಡಿಯಾಚೆ ಸಪ್ತ ಸಾಗರದಾಚೆಗೂ ಜೋರಾಗಿದೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ನಾನ್ ಬಂದ ಮೇಲೆ ನಂದೇ ಹವಾ. ಇದು ಯಶ್ ಬಾಯಿಂದ ಬಂದಿರುವ ಡೈಲಾಗ್ ಮಾತ್ರ ಅಲ್ಲ, ವಾಸ್ತವ ಕೂಡ ಹೌದು. sandalwood ನ ಲೇಟೆಸ್ಟ್ ಬಾಕ್ಸ್ ಆಫೀಸ್ ಸುಲ್ತಾನ್ ಯಶ್ ಅವರು ವಿದೇಶಗಳಲ್ಲಿಯೂ ಅಪಾರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಪರಿಣಾಮ ಕೆಜಿಎಫ್ ಚಿತ್ರ ಹಲವು ದೇಶಗಳಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣುತ್ತಿದೆ. ಕೆಜಿಎಫ್ ಚಿತ್ರ ಅಮೆರಿಕ, ಪಾಕಿಸ್ತಾನ, ದುಬೈ, ಆಸ್ಟ್ರೇಲಿಯಾ, ಲಂಡನ್ನಲ್ಲಿ ಮಾತ್ರ ತೆರೆ ಕಂಡಿರಬಹುದು ಎಂದುಕೊಳ್ಳಬೇಡಿ. ನಿಮ್ಮ ಊಹೆಗೂ ಮೀರಿ ಹಲವು ದೇಶಗಳಲ್ಲಿ ಕೆಜಿಎಫ್ ಚಿತ್ರ ವಿಜಯ ಪತಾಕೆಯನ್ನ ಹಾರಿಸಿದೆ. ಅದರ ಕಂಪ್ಲೀಟ್ ಲಿಸ್ಟ್ ಅನ್ನ ನಾವು ಕೊಡ್ತೀವಿ. Bharat, Australia, Austria, Bahrain, Belgium, Canada, Cyprus, check Republic, Denmark, Dubai, Fiji Island, Finland, France, Germany, Hong Kong ಸೇರಿದಂತೆ ಹಲವು ದೇಶಗಳಲ್ಲಿ ಕೆಜಿಎಫ್ ಚಿತ್ರ ರಾರಾಜಿಸುತ್ತಿದೆ. ಅದಕ್ಕೆ ನಿರ್ಮಾಪಕ vijay kiragandur ಮಾಡಿರುವ ಈ ಟ್ವಿಟರೇ ಸಾಕ್ಷಿಯಾಗಿದೆ. Hungary, Indonesia, Ireland, Israel, Italy, Japan, Kuwait, Latvia, Lithuania, Luxembourg, Malaysia, Malwa, New Zealand, Nigeria, Norway, Oman, Pakistan, Poland, Qatar, Russia, Saudi Arabia, Singapore, Sri Lanka, Sweden, Switzerland, Thailand, UAE, Ukraine, UK, USA ಸೇರಿದಂತೆ ಪೂರ್ವದಿಂದ ಪಶ್ಚಿಮದವರೆಗೂ ಕೆಜಿಎಫ್ ಹವಾ ಬೊಂಬಾಟಾಗಿದೆ. ಯುಎಸ್ಎನಲ್ಲಂತೂ ಪ್ರಶಾಂತ್ ನೀಲ್ ನಿರ್ದೇಶನದ ಕೆಜಿಎಫ್ ಚಿತ್ರ ಕಲೆಕ್ಷನ್ನಲ್ಲಿ ದಾಖಲೆ ಬರೆದಿದೆ. ಯುಎಸ್ಎ ಬಾಕ್ಸ್ ಆಫೀಸ್ನಲ್ಲಿ $800,000 ಗಳಿಸುವ ಮೂಲಕ ಕನ್ನಡದ ಕೆಜಿಎಫ್ ಚಿತ್ರ ಹೊಸ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದೆ. ಪಾಕಿಸ್ತಾನದಲ್ಲಿ ಬಾಲಿವುಡ್ ಚಿತ್ರಗಳಿಗಿಂತ ಕೆಜಿಎಫ್ಗೆ ಬೇಡಿಕೆ ಹೆಚ್ಚಿದೆ. ಪಾಕಿಸ್ತಾನದಲ್ಲೂ ರಾಕಿಂಗ್ ಸ್ಟಾರ್ ಯಶ್ಗೆ ಅಭಿಮಾನಿಗಳು ಹುಟ್ಟಿಕೊಂಡಿದ್ದಾರೆ. ಒಟ್ನಲ್ಲಿ ಎಲ್ಲೆಡೆ ಕೆಜಿಎಫ್ ಕಮಾಲ್ ಮಾಡ್ತಿರೋದಂತೂ ಸುಳ್ಳಲ್ಲ.